ಇತ್ತೀಚೆಗೆ ಖಾಸಗಿ ಸುದ್ದಿವಾಹಿನಿಗಳಿಗೆ ನೀಡುತ್ತಿರುವ ಸಂದರ್ಶನಗಳಲ್ಲಿ ಚುನಾವಣಾ ತಂತ್ರಗಾರ ಪ್ರಶಾಂತ್ ಕಿಶೋರ್ ಬಿಜೆಪಿಯು ಕಳೆದ ಸಲಕ್ಕಿಂತ ಹೆಚ್ಚು ಸೀಟುಗಳನ್ನು ಗೆಲ್ಲಲಿದೆ, ಮೋದಿ ಮೂರನೇ ಬಾರಿಗೆ ಪ್ರಧಾನಿ ಹುದ್ದೆಗೇರಲಿದ್ದಾರೆ ಅಂತ ಹೇಳ್ತಾ ಇದ್ದಾರೆ. ಸದ್ಯದ ರಾಜಕೀಯ ಸನ್ನಿವೇಶ, ಪ್ರಧಾನಿ ಮೋದಿಯವರ ಹತಾಶೆಪೂರಿತ ಹೇಳಿಕೆಗಳು, ಬಿಜೆಪಿ RSS ನಡುವೆ ಎದ್ದು ಕಾಣುತ್ತಿರುವ ತಣ್ಣನೆ ಬಿರುಕು, ಚುನಾವಣಾ ಆಯೋಗದ ಒಮ್ಮುಖತನಗಳನ್ನು ನೋಡಿದಾಗ ಪ್ರಶಾಂತ್ ಕಿಶೋರ್ ಅವರ ಈ ಮಾತು ಅಚ್ಚರಿಯಷ್ಟೇ ಅಲ್ಲ, ಆಘಾತಕಾರಿಯಾಗಿಯೂ ಕಾಣಿಸುತ್ತೆ. ಯಾಕಂದರೆ NDA ಮೈತ್ರಿಕೂಟ ಹೇಗೋ ಸರ್ಕಸ್ ಮಾಡಿ ಬಹುಮತ ಪಡೆದುಕೊಂಡು ಅಥವಾ ದಕ್ಕಿಸಿಕೊಂಡು ಅಧಿಕಾರ ಉಳಿಸಿಕೊಳ್ಳೋ ಬಗ್ಗೆ ಬಹಳಷ್ಟು ಜನರಿಗೆ ಭಿನ್ನಾಭಿಪ್ರಾಯ ಇದ್ದಂತಿಲ್ಲ. ಆದರೆ ಬಿಜೆಪಿ ಕಳೆದ ಬಾರಿಗಿಂತ ಹೆಚ್ಚು ಸೀಟು ಗಳಿಸಲಿದೆ ಎನ್ನುವ ಪ್ರಶಾಂತ್ ಕಿಶೋರ್ ಅವರ ವಾದವೇ ಅಚ್ಚರಿಗೆ ಕಾರಣ ಆಗಿರೋದು. ಬಹುಶಃ ಅಮಿತ್ ಶಾ ಬಿಟ್ಟರೆ ಬಿಜೆಪಿ ಗೆಲ್ಲುವ ಸೀಟುಗಳ ಬಗ್ಗೆ ಇಷ್ಟು ಅತಿ ನಿರೀಕ್ಷೆಯ ಹೇಳಿಕೆ ಕೊಡುತ್ತಿರುವ ವ್ಯಕ್ತಿ ಅಂದರೆ ಅದು ಪ್ರಶಾಂತ್ ಕಿಶೋರ್ ಮಾತ್ರ ಅನಿಸುತ್ತೆ. ಚುನಾವಣಾ ವಿಶ್ಲೇಷಣೆ ಎನ್ನುವುದೇ ಮೂಲತಃ ಒಂದು ಊಹೆಯ ಮೇಲಾಟ. ಒಬ್ಬೊಬ್ಬ ವ್ಯಕ್ತಿ ತನ್ನ ಗ್ರಹಿಕೆಯ ಸಾಮಗ್ರಿಯನ್ನು ಆಧರಿಸಿ ತಮ್ಮದೇ ವಾದವನ್ನು ಮುಂದಿಡ್ತಾರೆ. ಆ ಗ್ರಹಿಕೆಯ ಸಾಮಗ್ರಿ ಎಷ್ಟು ವ್ಯಾಪಕವಾದದ್ದು, ಎಷ್ಟರ ಮಟ್ಟಿಗೆ ಪೂರ್ವಾಗ್ರಹಗಳಿಂದ ವಿಮುಕ್ತವಾದದ್ದು, ಎಷ್ಟು ಪಾರದರ್ಶಕವಾದುದು ಎನ್ನುವುದರ ಮೇಲೆ ಅವರವರ ವಾದಗಳು, ವಿಶ್ಲೇಷಣೆಗಳು, ಊಹೆಗಳು ವಾಸ್ತವಕ್ಕೆ ಸನಿಹಗೊಳ್ತವೆ. ಪ್ರಶಾಂತ್ ಕಿಶೋರ್ ಅವರ ವಾದವನ್ನು ಈ ರೀತಿ ವಾಸ್ತವಕ್ಕೆ ಸಮೀಕರಿಸಲು ನೋಡಲು ಮುಂದಾದರೆ ಸಾಕಷ್ಟು ಗೊಂದಲಗಳು ನಮ್ಮನ್ನು ಕಾಡ್ತವೆ. ಅಷ್ಟೇ ಅಲ್ಲ, ಈ ಗೊಂದಲಗಳು ಪ್ರಶಾಂತ್ ಕಿಶೋರ್ ಅವರ ರಾಜಕೀಯ ಮಹತ್ವಾಕಾಂಕ್ಷೆಗಳನ್ನು ಮುನ್ನೆಲೆಗೆ ತಂದು ನಿಲ್ಲಿಸಿ ಹಲವು ಗುಮಾನಿಗಳನ್ನು ಹುಟ್ಟಿಸ್ತವೆ. ಪ್ರಶಾಂತ್ ಕಿಶೋರ್ ನಿಜಕ್ಕೂ ಚುನಾವಣಾ ನಾಡಿ ಮಿಡಿತ ಹಿಡಿದು ಈ ಮಾತು ಹೇಳ್ತಿದ್ದಾರೋ, ಅಥವಾ ಯಾವುದೋ ನಿರ್ದಿಷ್ಟ ರಾಜಕೀಯ ಉದ್ದೇಶ ಅಥವಾ ವಿರೋಧ ಪಕ್ಷಗಳ ಮೇಲಿನ ಜಿದ್ದಿಗೆ ಈ ವಾದ ತೇಲಿ ಬಿಡ್ತಾ ಇದ್ದಾರೋ, ಅಥವಾ ಮೋಸ್ಟ್ ಶಾಕಿಂಗ್ಲಿ ಬಹಳಷ್ಟು ಜನ ಅನುಮಾನ ಪಡ್ತಾ ಇರೋಂತೆ ಚುನಾವಣಾ ಪ್ರಕ್ರಿಯೆಗಳನ್ನು ತಿರುಚಿ ತಮ್ಮ ಪರವಾಗಿ ಗೆಲುವನ್ನು ಉತ್ಪಾದಿಸಿಕೊಳ್ಳಬಹುದೆನ್ನುವ ಸರ್ವಾಧಿಕಾರಿ ಧೋರಣೆಗೆ ಪೂರ್ವಭಾವಿ ನೆರೇಟಿವಿಟಿ ಸೆಟ್ ಮಾಡುವ ಸಲುವಾಗಿ ಪ್ರಶಾಂತ್ ಮೂಲಕ ಈ ಮಾತುಗಳನ್ನು ಆಡಿಸಲಾಗುತ್ತಿದೆಯೋ, ಈ ಅನುಮಾನಗಳು ಖಂಡಿತ ಕಾಡ್ತವೆ. ಚುನಾವಣಾ ತಂತ್ರಗಾರಿಕೆಗೆ ಹೆಸರಾಗಿದ್ದ ಪ್ರಶಾಂತ್ ಕಿಶೋರ್ ಚುನಾವಣಾ ವಿಶ್ಲೇಷಕನಾಗಿ ನುಡಿಯುತ್ತಿರುವ ರಾಜಕೀಯ ಭವಿಷ್ಯವನ್ನು ಅನುಮಾನಿಸಲು ಹಲವು ಕಾರಣಗಳಿವೆ. ಮೊದಲನೇದಾಗಿ, ಚುನಾವಣಾ ತಂತ್ರಗಾರನಿಗೂ ರಾಜಕೀಯ ವಿಶ್ಲೇಷಕನಿಗೂ ಗಮನಾರ್ಹ ವ್ಯತ್ಯಾಸವಿಲ್ಲವಾದರೂ ಇವರಿಬ್ಬರ ಉದ್ದೇಶಗಳ ತೀವ್ರತೆಯಲ್ಲಿ ವ್ಯತ್ಯಾಸ ಇರುತ್ತೆ. ಈ ವ್ಯತ್ಯಾಸವೇ ಪ್ರಶಾಂತ್ ಕಿಶೋರ್ ನುಡಿಯುತ್ತಿರುವ ಈ ಚುನಾವಣಾ ಭವಿಷ್ಯವನ್ನು ನಾವು ಅನುಮಾನಿಸುವಂತೆ ಮಾಡ್ತಾ ಇರೋದು. ಪ್ರಶಾಂತ್ ಕಿಶೋರ್ ಯಾಕೆ ಹೀಗೆ ಹೇಳ್ತಿದ್ದಾರೆ ಅನ್ನೋದನ್ನು ನಾವು ಒಳಗಿಳಿದು ಅರ್ಥ ಮಾಡ್ಕೊಳ್ಳೋದಕ್ಕೂ ಮೊದಲು ಅವರ ಈ ಭವಿಷ್ಯವಾಣಿಯಲ್ಲಿ ಏನೆಲ್ಲ ದೋಷಗಳಿವೆ ಅನ್ನೋದನ್ನು ಮೊದಲು ಅರ್ಥ ಮಾಡ್ಕೊಳ್ಳೋದು ಒಳ್ಳೆಯದು ಅನಿಸುತ್ತೆ ಸ್ನೇಹಿತರೆ. ಇತ್ತೀಚೆಗೆ ಸರಣಿ ರೂಪದಲ್ಲಿ ಬೇರೆ ಬೇರೆ ಮಾಧ್ಯಮಗಳಿಗೆ ನೀಡ್ತಾ ಇರೋ ಅವರ ಸಂದರ್ಶನದ ಒಟ್ಟಾರೆ ಸಾರಾಂಶ ಏನಂದರೆ, ಕೊಟ್ಟ ಆಶ್ವಾಸನೆಗಳನ್ನು ಈಡೇರಿಸಿದ ಮೋದಿಯವರ ಬಗ್ಗೆ ಜನರಲ್ಲಿ ಅಸಮಾಧಾನ ಇದೆ, ಆದರೆ ಅವರ ವಿರುದ್ಧ ವ್ಯಾಪಕವಾದ ಆಡಳಿತ ವಿರೋಧಿ ಅಲೆ ಇಲ್ಲ, ಸಿಟ್ಟು ಜನರಲ್ಲಿ ಕಾಣಿಸ್ತಾ ಇಲ್ಲ. ಹಾಗಾಗಿ ಬಿಜೆಪಿ ಕಳೆದ ಸಲದಷ್ಟೇ ಸೀಟುಗಳನ್ನು ಅಥವಾ ಅದಕ್ಕಿಂತಲೂ ಸ್ವಲ್ಪ ಜಾಸ್ತಿ ಸೀಟುಗಳನ್ನು ಗೆದ್ದು ಅಧಿಕಾರಕ್ಕೆ ಬರಲಿದೆ. ಆದರೆ ಯಾವ ಕಾರಣಕ್ಕೂ NDA ಸೀಟುಗಳಿಗೆ 270ಕ್ಕಿಂತ ಕಡಿಮೆ ಕುಸಿಯೋದಿಲ್ಲ ಅನ್ನೋದು ಅವರ ವಾದದ ಸಾರಾಂಶ.
ಅಚ್ಚೇ ದಿನ್, ಸಬ್ಕಾ ಸಾಥ್ ಸಬ್ಕಾ ವಿಕಾಸ್, ಬೆಲೆ ಏರಿಕೆ ನಿಯಂತ್ರಣ, ಕಪ್ಪು ಹಣ ವಾಪಸಾತಿ, ವರ್ಷಕ್ಕೆ 2 ಕೋಟಿ ಉದ್ಯೋಗ ಸೃಷ್ಟಿ, ರೈತರ ಆದಾಯ ದುಪ್ಪಟ್ಟು ಮಾಡೋದು, ಪ್ರತಿಯೊಬ್ಬರಿಗೂ ಮನೆ, ಬುಲೆಟ್ ಟ್ರೈನು, ಹೀಗೆ ಜನರಿಗೆ ನೀಡಿದ್ದ ಆಶ್ವಾಸನೆಗಳಲ್ಲಿ ಮೋದಿ ಸಾರಾಸಗಟು ವಿಫಲವಾಗಿರೋದು ಕಣ್ಣು ಮುಂದಿನ ಸತ್ಯ. ಇದನ್ನು ಸ್ವತಃ ಪ್ರಶಾಂತ್ ಕಿಶೋರ್ ಕೂಡ ಒಪ್ಕೊಳ್ತಾರೆ. ಮೋದಿಯವರ ಈ ವೈಫಲ್ಯದ ಬಗ್ಗೆ ಜನರಿಗೆ ಅರಿವು ಮತ್ತು ಅಸಮಾಧಾನ ಇರೋದನ್ನು ಅವರು ಖಾತ್ರಿಪಡಿಸ್ತಾರೆ. ಅಷ್ಟಾದರೂ ಕಳೆದ ಸಲಕ್ಕಿಂತ ಬಿಜೆಪಿ ಜಾಸ್ತಿ ಸೀಟು ಗೆಲ್ಲುತ್ತೆ ಅಂತ ಹೇಳ್ತಾರೆ. ಹೇಗೆ ಅನ್ನುವ ವಿಚಾರವನ್ನು ಅವರು ಪ್ರಸ್ತಾಪಿಸುವ ಗೋಜಿಗೆ ಹೋಗೋದಿಲ್ಲ. ಇದನ್ನೇ ನಾವು ಉದ್ದೇಶದ ತೀವ್ರತೆ ಅಂತ ಕರಿಬಹುದು. ವಿಶ್ಲೇಷಕನಾದವನು ತನ್ನ ವಿಶ್ಲೇಷಣೆಗೆ ಪೂರಕವಾಗಿ ಪುರಾವೆಗಳನ್ನು ಮುಂದಿಡ್ತಾನೆ. ಹೇಗೆ ತಾನು ಈ ಗ್ರಹಿಕೆಗೆ ಬಂದೆ ಅನ್ನೋದಕ್ಕೆ ಸಾಕ್ಷ್ಯಗಳನ್ನು ಒದಗಿಸ್ತಾನೆ. ಅದು ಸರಿಯೋ ತಪ್ಪೋ ನಂತರದ ಮಾತು. ಆದರೆ ಪ್ರಚಲಿತ ವಿದ್ಯಮಾನಗಳನ್ನು ತನ್ನ ವಿಶ್ಲೇಷಣೆಗೆ ಧಾತುವಾಗಿಸ್ಕೊಳ್ತಾನೆ. ಆದರೆ ತಂತ್ರಗಾರರಿಗೆ ಇವುಗಳ ಹಂಗು ಇರೋದಿಲ್ಲ. ಜನರಲ್ಲಿ ಗೊಂದಲ ಅಥವಾ ಅಭಿಪ್ರಾಯವನ್ನು ರೂಪಿಸೋದಷ್ಟೇ ಅವರ ಉದ್ದೇಶ. Everything is fair in love and war ಎಂಬ ಲಾಭಕೋರಿ ನೀತಿ ಅವರದು. BJP, JDU, Aam Aadmi, Trinamool Congress, DMK, YSRCP, Congress ಹೀಗೆ ತನ್ನ ಒಂದು ದಶಕದ ರಾಜಕೀಯ ಬದುಕಿನಲ್ಲಿ ಹಲವಾರು ಪಕ್ಷಗಳ ಚುನಾವಣಾ ತಂತ್ರಗಾರನಾಗಿ ಪಲ್ಲಟಗೊಳ್ತಲೇ ಬಂದಿರುವ ಪ್ರಶಾಂತ್ ಕಿಶೋರ್ ಭವಿಷ್ಯವಾಣಿಯಲ್ಲಿ ವಿಶ್ಲೇಷಣೆಗಿಂತ ಹೆಚ್ಚಾಗಿ ಚುನಾವಣಾ ತಂತ್ರಗಾರಿಕೆ ಕಾಣ್ತಾ ಇರೋದಕ್ಕೆ ಈ ಅಂಶವೇ ಸಾಕ್ಷಿ. ಹಾಗಾಗಿ ಆತನ ಈ ವಾದದ ಹಿಂದೆ ಬಿಜೆಪಿ ಜೊತೆಗಿನ ನಂಟು ಕಾರಣವೇ ಅಥವಾ ಇಂಡಿಯಾ ಮೈತ್ರಿಕೂಟದ ವಿರುದ್ಧ ಆತನಿಗಿರುವ ವೈಯಕ್ತಿಕ ಹಿತಾಸಕ್ತಿಯ ಸೆಡವು ಕಾರಣವೇ ಎಂದು ನಾವು ಕೆದಕಬೇಕಾಗುತ್ತೆ. ಹಾಗೆ ಕೆದಕಲು ಹೋದರೆ ಪ್ರಶಾಂತ್ ಕಿಶೋರ್ ಅವರ ರಾಜಕೀಯ ಮಹತ್ವಾಕಾಂಕ್ಷೆಗಳು ಒಂದೊಂದಾಗಿ ತೆರೆದುಕೊಳ್ತವೆ. ಆತ ತನ್ನ ವಾದಕ್ಕೆ ಸೂಕ್ತ ಪುರಾವೆ ಒದಗಿಸುವಲ್ಲಿ ವಿಫಲನಾಗಿದ್ದಾನೆ ಎಂಬ ಅಂಶ ಮಾತ್ರವಲ್ಲದೆ ಆತನ ಭವಿಷ್ಯವಾಣಿಯಲ್ಲಿ ಇನ್ನೂ ಸಾಕಷ್ಟು ದೋಷಗಳಿವೆ. ಮೊದಲನೇದಾಗಿ, ಮೋದಿಯ ವರ್ಚಸ್ಸು ಕಡಿಮೆಯಾಗುತ್ತಿದ್ದಾಗ್ಯೂ ಬಿಜೆಪಿಯ ಸೀಟು ಗಳಿಕೆ ಉತ್ತರ ಮತ್ತು ಪೂರ್ವ ಭಾರತದ ರಾಜ್ಯಗಳಲ್ಲಿ ಹಾಗೇ ಇರಲಿದೆ. ಒಂದೊಮ್ಮೆ ಕಡಿಮೆಯಾದರೂ ಗಮನಾರ್ಹ ಮಟ್ಟದಲ್ಲಿ ಕುಸಿಯುವುದಿಲ್ಲ. ಅದಕ್ಕೆ ವ್ಯತಿರಿಕ್ತವಾಗಿ ದಕ್ಷಿಣ ಮತ್ತು ಪಶ್ಚಿಮ ರಾಜ್ಯಗಳಲ್ಲಿ ಬಿಜೆಪಿ ಸೀಟು ಗಳಿಕೆ ಹೆಚ್ಚಾಗಲಿದೆ ಎಂದು ಪ್ರಶಾಂತ್ ಕಿಶೋರ್ ಹೇಳ್ತಾರೆ. ಮೋದಿಯ ವರ್ಚಸ್ಸು ಕಡಿಮೆಯಾದ ಮೇಲೂ ಬಿಜೆಪಿಯ ಸೀಟು ಗಳಿಕೆಯನ್ನು ಹೆಚ್ಚು ಮಾಡುತ್ತಿರುವ ಸಂಗತಿಗಳು ಯಾವುವು? ಇದಕ್ಕೆ ಅವರ ಬಳಿ ಸ್ಪಷ್ಟನೆ ಇಲ್ಲ. ಬಿಜೆಪಿಯ ಭದ್ರಕೋಟೆ ಎನ್ನಲಾಗುವ ಹಿಂದಿ ಹಾರ್ಟ್ಲ್ಯಾಂಡ್ನ ರಾಜ್ಯಗಳಲ್ಲೇ ಬಿಜೆಪಿ ತನ್ನ ಸ್ಥಾನಗಳನ್ನು ಸ್ವಲ್ಪ ಮಟ್ಟಿಗಾದರೂ ಕಳೆದುಕೊಳ್ಳುವ ಸಾಧ್ಯತೆ ಇದ್ದ ಮೇಲೆ ತಮ್ಮ ಭದ್ರ ನೆಲೆಯೇ ಅಲ್ಲದ ದಕ್ಷಿಣ ಪಶ್ಚಿಮ ರಾಜ್ಯಗಳಲ್ಲಿ ಬಿಜೆಪಿಗೆ ಪೂರಕವಾಗುವ ಅಂಶಗಳು ಏನು? ಇದಕ್ಕೂ ಅವರ ಬಳಿ ಸ್ಪಷ್ಟನೆ ಇಲ್ಲ. ಇತ್ತೀಚಿನ ದಿನಗಳಲ್ಲಿ ಬಿಜೆಪಿಯೊಳಗೆ ಮೋದಿ ಎಷ್ಟು ಸರ್ವಾಧಿಕಾರಿಯಾಗಿ ಬೆಳೆದಿದ್ದಾರೆ ಅಂದರೆ ಮೋದಿ ಶಾ ಜೋಡಿ ಬಿಟ್ಟರೆ ಬಿಜೆಪಿಗೆ ಅಸ್ತಿತ್ವವೇ ಇಲ್ಲವೆನ್ನುವ ಮಟ್ಟಕ್ಕೆ ಹೋಗಿ ತಲುಪಿದೆ. ಬಿಜೆಪಿ ಅಧ್ಯಕ್ಷ JP Nadda ಅವರು ತಮಗೀಗ ಗೆಲ್ಲಲು RSSನ ಅಗತ್ಯವೂ ಬೇಕಾಗಿಲ್ಲ ಎಂಬ ಓವರ್ ಕಾನ್ಫಿಡೆನ್ಸ್ನ ಹೇಳಿಕೆ ನೀಡಿದ್ದು ಕೂಡ ಇದೇ ಕಾರಣಕ್ಕೆ. ಮೋದಿ ಹೊರತಾಗಿ ಬಿಜೆಪಿಗೆ ಬೇರೆ ಐಡೆಂಟಿಟಿ ಇಲ್ಲ ಎನ್ನುವ ಪರಿಸ್ಥಿತಿಯನ್ನು ಹುಟ್ಟುಹಾಕಲಾಗಿದೆ. ಹಾಗಾಗಿಯೇ ಬಿಜೆಪಿ ಅಭ್ಯರ್ಥಿಗಳು ಕೂಡ ಮೋದಿ ಮುಖ ನೋಡಿ ವೋಟ್ ಕೊಡಿ ಎಂದು ಅಂಗಲಾಚ್ತಾ ಇದ್ದಾರೆ. ವಸ್ತುಸ್ಥಿತಿ ಹೀಗಿರುವಾಗ ಪ್ರಶಾಂತ್ ಕಿಶೋರ್ ಪ್ರಕಾರ ಮೋದಿಯ ವರ್ಚಸ್ಸು ಕುಂದಿರುವುದು ನಿಜವಾದ ಮೇಲೆ ಬಿಜೆಪಿಗೆ ಮತಗಳ ಪ್ರಮಾಣ ಹೆಚ್ಚಿಸುವ ಬೇರೆ ವಿದ್ಯಮಾನಗಳು ಅಥವಾ ಆಯಾಮಗಳು ಇರಬೇಕಲ್ವಾ? ಅವ್ಯಾವು? ಸ್ವತಃ ಪ್ರಶಾಂತ್ ಕಿಶೋರ್ ಹೇಳುವಂತೆ ರಾಮ ಮಂದಿರವಾಗಲಿ, ಮುಸ್ಲಿಂ ದ್ವೇಷ ಭಾಷಣಗಳಾಗಲಿ ಬಿಜೆಪಿಗೆ ಯಾವ ರೀತಿಯಲ್ಲೂ ಹೆಚ್ಚುವರಿ ಮತ ತಂದುಕೊಡುವುದಿಲ್ಲಂತೆ. ಇತ್ತ ಮೋದಿಯ ವರ್ಚಸ್ಸು ಕುಸಿದಿದೆ, ಅತ್ತ ರಾಮ ಮಂದಿರವೂ ಸೊರಗಿದೆ, ಮುಸ್ಲಿಂ ದ್ವೇಷವೂ ನಿರರ್ಥಕ, ಮತ್ತೊಂದೆಡೆ RSS ಜೊತೆ ಮೋದಿ ನಂಟು ಕ್ಷೀಣಿಸಿದೆ. ಇಷ್ಟಿದ್ದು ಬಿಜೆಪಿಯ ಮತಗಳಿಕೆ ಕಳೆದ ಸಲಕ್ಕಿಂತ ಹೆಚ್ಚಾಗುತ್ತಲೇ ಹೋಗುತ್ತದೆ ಎಂಬ ಪ್ರಶಾಂತ್ ಕಿಶೋರ್ ಭವಿಷ್ಯವಾಣಿಯನ್ನು ವಿಶ್ಲೇಷಣಾತ್ಮಕವಾಗಿ ಸ್ವೀಕರಿಸುವುದಾದರೂ ಹೇಗೆ? ಎರಡನೇದಾಗಿ, ಆತನ ಪ್ರಕಾರ ಗೆಲುವು ಇಷ್ಟು ಸುಲಭ ಮತ್ತು ಸರಳವಿದ್ದ ಮೇಲೆ ಮೋದಿಯವರು ಹತಾಶೆಯ ಧರ್ಮದ್ವೇಷದ ಭಾಷಣದ ಮೊರೆ ಯಾಕೆ ಹೋಗ್ತಿದ್ದಾರೆ ಎಂಬ ಪ್ರಶ್ನೆಗೂ ಪ್ರಶಾಂತ್ ಕಿಶೋರ್ ಗೊಂದಲಮಯವಾದ ವಾದ ಮುಂದಿಡ್ತಾರೆ. ತನ್ನ ಗೆಲುವು ಖಾತ್ರಿಯಾಗಿದ್ದರೂ, ಕಳೆದ ಸಲಕ್ಕಿಂತ ಹೆಚ್ಚು ಸೀಟು ಗೆಲ್ಲುವುದು ಸ್ಪಷ್ಟವಾಗಿದ್ದರೂ, ಮತ್ತೊಮ್ಮೆ ಪ್ರಧಾನಿಯಾಗುವುದು ನಿಕ್ಕಿಯಾಗಿದ್ದರೂ, ಕುಂದುತ್ತಿರುವ ತನ್ನ ವರ್ಚಸ್ಸಿನ ಕಾರಣಕ್ಕೆ ಮೋದಿ ತೋರುತ್ತಿರುವ ನೀ ಜರ್ಕ್ ರಿಯಾಕ್ಷನ್ ಇದು ಎಂದು ಪ್ರಶಾಂತ್ ಕಿಶೋರ್ ವಾದಿಸ್ತಾರೆ. 2014-19ರ ಮೋದಿಯ ಭಾಷಣಗಳ ಶೈಲಿಗೂ ಇವತ್ತಿನ ಶೈಲಿಗೂ ಹೋಲಿಕೆ ಮಾಡಿದರೆ ಮೋದಿಯವರ ಆತಂಕಕಾರಿ ಮಾತುಗಳನ್ನು ಕೇವಲ ನೀ ಜರ್ಕ್ ರಿಯಾಕ್ಷನ್ ಎಂದು ಸ್ವೀಕರಿಸಲಿಕ್ಕೆ ಸಾಧ್ಯವೇ? ನಾವಿಲ್ಲಿ ಗಮನಿಸಬೇಕಾದ ಸಂಗತಿ ಅಂದರೆ, ಸರ್ವಾಧಿಕಾರಿ ಮನಸ್ಥಿತಿಯ ಯಾವುದೇ ವ್ಯಕ್ತಿ ಎಲ್ಲವೂ ನನ್ನಿಂದಲೇ ಎಂಬ ಪ್ರತಿಪಾದನೆಯಲ್ಲೇ ಇರುತ್ತಾರೆ. ಗೆಲುವು ಇಷ್ಟು ಸುಲಭವಾಗಿ ಸಿಗುತ್ತಿದ್ದರೆ ಅದು ಕೂಡ ತನ್ನ ವರ್ಚಸ್ಸಿನಿಂದಲೇ ಎಂದು ಆ ವ್ಯಕ್ತಿ ಭಾವಿಸುತ್ತಾನೆಯೇ ವಿನಃ ನನ್ನ ಸಾಮರ್ಥ್ಯ ಕುಸಿದು ಬೇರೆ ಯಾರಿಂದಲೂ ನಾನು ಗೆಲ್ಲುತ್ತಿರುವೆ ಎಂದು ನಂಬಲಾರ. ಅಂಥವರು ಗೆಲುವು ಮತ್ತು ವರ್ಚಸ್ಸನ್ನು ಪ್ರತ್ಯೇಕಿಸಿ ನೋಡುವುದಿಲ್ಲ. ಬೇಕಾದರೆ ಸೋಲನ್ನು ಮತ್ತೊಬ್ಬರ ತಲೆಗೆ ಕಟ್ಟುತ್ತಾರೆ ಹೊರತು ಗೆಲುವಿನ ಕ್ರೆಡಿಟನ್ನು ತನ್ನಿಂದ ಬಿಟ್ಟುಕೊಡಲಾರರು. ಕಡಿಮೆ ಸ್ಥಾನಗಳನ್ನು ಗೆದ್ದ ಕಳೆದೆರಡು ಚುನಾವಣೆಗಳಲ್ಲಿ ತೋರದ ಅಗ್ರೆಸಿವ್ನೆಸ್ ಆಟಿಟ್ಯೂಡನ್ನು ಮೋದಿ ಈ ಸಲ ಹೆಚ್ಚು ಸ್ಥಾನ ಗಳಿಸುವ ಚುನಾವಣೆಯಲ್ಲಿ ತೋರುತ್ತಿದ್ದಾರೆ ಎನ್ನುವುದು ಖಂಡಿತ ನೀ ಜರ್ಕ್ ರಿಯಾಕ್ಷನ್ ಎನಿಸಿಕೊಳ್ಳೋದಿಲ್ಲ. ಪ್ರಶಾಂತ್ ಕಿಶೋರ್ ಅವರ ಈ ವಾದ ಬಿಜೆಪಿ ಗೆಲುವಿನ ತನ್ನ ಭವಿಷ್ಯವಾಣಿಯನ್ನು ಜನರಿಗೆ ಕನ್ವಿನ್ಸ್ ಮಾಡುವ ಸರ್ಕಸ್ಸಿನಂತೆ ಕಾಣುತ್ತಾ ಅಷ್ಟೇ. ಇನ್ನು ಪ್ರಶಾಂತ್ ಕಿಶೋರ್ ವಾದದಲ್ಲಿ ಕಾಣುವ ಬಹುಮುಖ್ಯ ಅಸಂಬದ್ಧತೆ ಅಂದರೆ ಯಾವ್ಯಾವ ರಾಜ್ಯಗಳಲ್ಲಿ ಅಂದಾಜು ಎಷ್ಟು ಸೀಟುಗಳ ವ್ಯತ್ಯಯವಾಗಬಹುದು ಅನ್ನೋ ಮೂಲಭೂತ ಪ್ರಶ್ನೆಯನ್ನೇ ಆತ ಸ್ವೀಕರಿಸಲು ತಯಾರಿಲ್ಲ. ಒಟ್ಟಾರೆಯಾಗಿ ಭಾರತವನ್ನು ಬಿಜೆಪಿ ಪೂರಕ ಮತ್ತು ಬಿಜೆಪಿ ವ್ಯತಿರಿಕ್ತ ಎಂದು ತನ್ನ ಅನುಕೂಲಕ್ಕೆ ಎರಡು ಭಾಗಗಳನ್ನಾಗಿ ವಿಂಗಡಿಸಿಕೊಳ್ಳುವ ಆತ ಪೂರಕ ರಾಜ್ಯಗಳಲ್ಲಿ ಕಳೆದುಕೊಳ್ಳುವ ಸೀಟುಗಳನ್ನು ವ್ಯತಿರಿಕ್ತ ರಾಜ್ಯಗಳಲ್ಲಿ ದಕ್ಕಿಸಿಕೊಳ್ಳುತ್ತದೆ ಎಂದು ತೀರಾ ಮೇಲ್ಮೈ ಉತ್ತರ ನೀಡುತ್ತಾರೆ. ನೀವು ಒಂದೊಂದು ರಾಜ್ಯದ ಪ್ರಾದೇಶಿಕ ಏರಿಳಿತವನ್ನು ಅರ್ಥ ಮಾಡಿಕೊಂಡು ವಿಶ್ಲೇಷಣೆ ಮಾಡಿಕೊಳ್ಳದೆ ಹೋದರೆ ಒಟ್ಟಾರೆ ಒಂದು ಪ್ರಾಂತ್ಯದ ಸೀಟು ಗಳಿಕೆಯ ಅಂದಾಜನ್ನು ಕೊಡುವುದಾದರೂ ಹೇಗೆ? ಇದಕ್ಕೂ ಪ್ರಶಾಂತ್ ಕಿಶೋರ್ ಬಳಿ ಸ್ಪಷ್ಟನೆ ಇಲ್ಲ. ಅದೇ ರೀತಿ ಮೋದಿಯವರ ವೈಫಲ್ಯವನ್ನು ಎನ್ಕ್ಯಾಶ್ ಮಾಡಿಕೊಳ್ಳುವಲ್ಲಿ ವಿರೋಧ ಪಕ್ಷಗಳು ಹೇಗೆ ಎಡವಿವೆ ಎಂಬುದಕ್ಕೆ ಅವರು ನೀಡುವ ವಿವರಣೆಯು ಇಂಟ್ರೆಸ್ಟಿಂಗ್ ಅನಿಸುತ್ತೆ. ಆತ ಹೇಳುವಂತೆ ಇಂಡಿಯಾ ಮೈತ್ರಿಕೂಟ ತನ್ನ ಪ್ರಧಾನಿ ಅಭ್ಯರ್ಥಿಯನ್ನು ಘೋಷಿಸುವಲ್ಲಿ ಸೋತಿದೆ. ಜನರಲ್ಲಿ ಎಷ್ಟೇ ಆಶ್ವಾಸನೆ ಮೂಡಿಸಿದರೂ ಅದನ್ನು ನಂಬಲು ಒಂದು ಮುಖ ಬೇಕಾಗುತ್ತದೆ. ಅಂತ ಮುಖಗಳ ಕೊರತೆಯಿಂದ ಇಂಡಿಯಾ ಮೈತ್ರಿಕೂಟ ಮುಗ್ಗರಿಸಿದೆ. ಇದು ಅವರ ವಾದ. ಚುನಾವಣೆಯಲ್ಲಿ ಗೆಲ್ಲಲು ಪ್ರಧಾನಿ ಅಭ್ಯರ್ಥಿಯನ್ನು ಘೋಷಿಸುವುದು ಅಷ್ಟು ಅನಿವಾರ್ಯವೇ? 1977ರ ಚುನಾವಣೆಯನ್ನು ತೆಗೆದುಕೊಳ್ಳೋಣ. ಅವತ್ತು ಕೂಡ ಇಂಥದ್ದೇ ಪರಿಸ್ಥಿತಿ ಇತ್ತು. ಇಂದಿರಾ ಗಾಂಧಿಯವರು ಹೇರಿದ್ದ ಎಮರ್ಜೆನ್ಸಿ ವಿರುದ್ಧ ವಿರೋಧ ಪಕ್ಷಗಳು ಒಟ್ಟಾಗಿದ್ವು. ಇಂದಿರಾ ಸರ್ವಾಧಿಕಾರಿಯಾಗಿ ರೂಪಾಂತರವಾಗ್ತಿದ್ದಾರೆ ಎಂಬ ಆರೋಪಗಳು ಕೇಳಿಬಂದಿದ್ವು. ಅಂಥ ಸಂದರ್ಭದಲ್ಲಿ ನಡೆದ ಚುನಾವಣೆಯಲ್ಲಿ ಜನತಾ ಒಕ್ಕೂಟದಿಂದ ಯಾರೊಬ್ಬರನ್ನು ಪ್ರಧಾನಿ ಅಭ್ಯರ್ಥಿಯಾಗಿ ಘೋಷಿಸಿರಲಿಲ್ಲ. ಆದರೂ ಇಂದಿರಾ ಹೀನಾಯವಾಗಿ ಸೋತು ಜನತಾ ಒಕ್ಕೂಟ 295 ಸ್ಥಾನಗಳಲ್ಲಿ ಗೆಲ್ತು ಬಹುಮತ ಪಡೆಯಿತು. ಆಮೇಲಷ್ಟೇ ಜನತಾ ಒಕ್ಕೂಟದಿಂದ ಮೊರಾರ್ಜಿ ದೇಸಾಯಿ ಅವರನ್ನ ಪ್ರಧಾನಿಯಾಗಿ ಆಯ್ಕೆ ಮಾಡಿದ್ದು. ಚುನಾವಣೆಗೂ ಮೊದಲೇ ಪ್ರಧಾನಿ ಅಭ್ಯರ್ಥಿಯನ್ನು ಘೋಷಿಸಬೇಕು ಎನ್ನುವುದು ಚುನಾವಣೆಯನ್ನು ಗೆಲ್ಲಲು ಬೇಕಾದ ಒಂದು ಮಾನದಂಡ ಅಲ್ಲವೇ ಅಲ್ಲ, ಅಥವಾ ಮತದಾರರನ್ನು ಪ್ರಭಾವಿಸುವ ನಿರ್ಣಾಯಕ ಸಂಗತಿಯೂ ಅಲ್ಲ. ಎಲ್ಲಕ್ಕಿಂತ ಮುಖ್ಯವಾಗಿ ನಮ್ಮದು ಅಮೆರಿಕ ಮಾದರಿಯ ಪ್ರೆಸಿಡೆನ್ಷಿಯಲ್ ಚುನಾವಣೆ ಅಲ್ಲ. ಆದಾಗ್ಯೂ ಪ್ರಶಾಂತ್ ಕಿಶೋರ್ ಪ್ರಧಾನಿ ಅಭ್ಯರ್ಥಿ ಘೋಷಿಸದ ಇಂಡಿಯಾ ಒಕ್ಕೂಟದ ಕ್ರಮವನ್ನು ಅದರ ವೈಫಲ್ಯದಂತೆ ಜನರ ಮುಂದೆ ಪ್ರಸ್ತಾಪಿಸುತ್ತಿರುವುದು ವಿಶ್ಲೇಷಣೆಗಿಂತ ಹೆಚ್ಚಾಗಿ ತಂತ್ರಗಾರಿಕೆಯ ಭಾಗವಾಗಿ ಗೋಚರಿಸುತ್ತೆ.